ಏನೋ ವಿಶೇಷ ವಿಶೇಷತೆ ಇರಬೇಕು ಈ ಚಂಬಲ್ಲಿ ಅಂತ. ನಾನು ನೋಡ್ತಾ ಇದ್ದೀನಿ, ಅಲ್ಲೇ ನಿಂತಿದೆ. ಆಗ ನಾನು ಗೂಗಲ್ ತೆಗೆದು ನೋಡ್ತೀನಿ, ಆರುನೂರು ವರ್ಷಗಳ ಹಿಂದಿನ ಚಂಬದು. ಅದ್ರ ಬೆಲೆ ಎಷ್ಟು ಗೊತ್ತಾ? ಆರುನೂರು ಕೋಟಿ. ಬಾ, ನನ್ನ ಕೈಗೆ ಚೆಂಬು ಬರುತ್ತೆ, ಮೇಲೆ ಹೋದರೆ ಅಲ್ಲೇ ಇರುತ್ತೆ, ಕೆಳಗಡೆ ಬಂದರೂ ಕೂಡ ಮೇಲ್ಗಡೆಗೆ ಬರುತ್ತೆ. ಆಗ ಗೊತ್ತಾಯಿತು ಈ ಚಂಬಲ್ಲಿ ಏನೋ ವಿಶೇಷತೆ ಇದೆ ಅಂತ. ಯಾರೋ ಒಬ್ಬರನ್ನ ಕೇಳಿದಾಗ ಈ ಚೆಂಬಿನ ಬೆಲೆ ಎಷ್ಟು ಅಂತ ಅವರು ಹೇಳಿದ್ರು ಆರುನೂರು ಕೋಟಿ ಅಂತ. ಚಂಬು ಚಂಬು ಚಂಬು, ಯಾರಿಗೆ ಯಾರು ಚಂಬು ಕೊಡ್ತಾರೆ, ಯಾರು ಚಂಬು ಇಸ್ಕೋತಾರೆ ಅನ್ನೋದಕ್ಕಿಂತ ಚಂಬು ಕೊಟ್ಟವನ್ ತಪ್ಪಲ್ಲ, ಚಂಬು ಇಸ್ಕೊಳ್ಳೋರು ತಪ್ಪು. ಕೆಲ ಮೋಸಗಾರರು, ರೈಸ್ ಪುಲ್ಲಿಂಗ್ ದಂಧೆಗೋರರು ಒಂದು ತಾಮ್ರದ ಚೆಂಬನ್ನು ನಿಮ್ಮ ಬಳಿಗೆ ತರ್ತಾರೆ. ನೋಡಿ, ಈ ತಾಮ್ರದ ಚೆಂಬಿಗೆ ಹಳೆಯ ಕಾಲದ ತಾಮ್ರದ ಚೆಂಬು, ಡಿ ಆರ್ ಡಿ ಒ ಹತ್ರ ಪರೀಕ್ಷೆ ಆಗಿದೆ. ಇದಕ್ಕೆ ಕೋಟ್ಯಂತರ ರೂಪಾಯಿ ಬೆಲೆ ಬಾಳುತ್ತೆ. ಇದಕ್ಕೆ ತೆಗೆದುಕೊಂಡ್ರೆ ನಮಗೆ ಲಕ್ಷಾಂತರ ಅಷ್ಟೇ ಕೊಡ್ಬೇಕಾಗಿರೋದು, ನಿಮಗೆ ಕೋಟಿಗಟ್ಟಲೆ ಬರುತ್ತೆ ಅಂತಾರೆ. ಅದಕ್ಕೆ ಪರೀಕ್ಷೆ ಮಾಡೋದು ಹೇಗೆ? ತಾಮ್ರದ ಚೆಂಬನ್ನ ಅವ್ರು ತರ್ತಾರೆ, ನಿಮ್ ಮುಂದೆ ಇಡ್ತಾರೆ, ನಿಮ್ಮಿಂದನೇ ಅಕ್ಕಿ ತರಿಸ್ತಾರೆ. ಸ್ವಲ್ಪ ದೂರದಲ್ಲಿ ಅಕ್ಕಿಯನ್ನು ಹಾಕಿದ್ರೆ ತನ್ನಷ್ಟಕ್ಕೆ ತಾನೇ ಆ ತಾಮ್ರದ ಚೆಂಬಿನ ಹತ್ರ ಅಕ್ಕಿಗಳು ಹೋಗಿ ಆಕರ್ಷಣೆ ಆಗತ್ತೆ. ಹಾಗೆ ಹೇಳ್ತಾರೆ ನೋಡಿ, ಈ ತಾಮ್ರದ ಚೆಂಬಿಗೆ ಅಕ್ಕಿಗಳನ್ನ ಆಕರ್ಷಣೆ ಮಾಡುವಂತ, ರೈಸನ್ನ ಆಕರ್ಷಣೆ ಮಾಡುವಂತ ಬಲಾಢ್ಯವಾದ ಒಂದು ಶಕ್ತಿ ಇದೆ. ಇದರ ಬೆಲೆ ಕೋಟಿಗಟ್ಟಲೆ ಅಂತ ಹೇಳಿ ನಿಮ್ಮನ್ನು ನಂಬಿಸ್ತಾರೆ. ಅನೇಕ ಜನ ನಂಬಿ ಮೋಸ ಹೋಗಿದ್ದಾರೆ, ಜೀವ ಕಳ್ಕೊಂಡಿದ್ದಾರೆ, ಹುಚ್ಚರಾಗಿದ್ದಾರೆ.
ಪಂಜಾಬ್ ಮೂಲದ ಒಬ್ಬ ವ್ಯಕ್ತಿಗೆ ಈ ರೈಸ್ ಪುಲ್ಲಿಂಗೋಸ್ಕರ ಒಂದು ತಾಮ್ರದ ಚೆಂಬನ್ನು ಕೊಡ್ತೀವಿ ಅಂತ ಹೇಳಿ ವಂಚಿಸಿ ನಂಬಿಸಿ ಅವರು ಆ ತಾಮ್ರದ ಚೆಂಬನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸರು ದಾಳಿ ಮಾಡಿ ಒಟ್ಟು ಅರವತ್ತೊಂಬತ್ತು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿಗಳನ್ನು ಜೊತೆಗೆ ರೈಸ್ ಪುಲ್ಲಿಂಗ್ಗೆ ಸಂಬಂಧಿಸಿದ ಒಂದು ತಾಮ್ರದ ಚೆಂಬನ್ನು ಹಾಗೂ ಮೂರು ಮೂರು ವ್ಯಕ್ತಿಗಳನ್ನು.
ಈ ತರದ ನಿಮ್ಮ ಸುತ್ತಮುತ್ತ ಯಾರೇ ರೈಸ್ ಪುಲ್ಲಿಂಗ್ ದಂಧೆಯಲ್ಲಿ ತಾಮ್ರದ ಚೆಂಬನ್ನ ತಂದ್ರೆ ಚಂಬ್ ಈಸ್ಕೊಳ್ಬೇಡಿ. ಚಂಬ್ ಕೊಟ್ಬಿಡ್ತಾನೆ, ಚಂಬ್ ಈಸ್ಕೊಳ್ತೀರಿ, ನೀವು ದುಡ್ಡು ಕೊಡ್ತೀರಿ, ದಯವಿಟ್ಟು ಚಂಬ್ ಈಸ್ಕೊಳ್ಬೇಡಿ. ಇಂಥವ್ರು ಯಾರು ಇದ್ರೆ ಪೊಲೀಸ್ ಸ್ಟೇಷನ್ಗೆ ಕೊಡಿ. ಯಾರು ಬಂದ್ರೆ ರೈಸ್ ಪುಲ್ಲಿಂಗ್ ಅಂತ ಹೇಳಿ ಮಾತನಾಡಕ್ ಬಂದ್ರೇನೆ ರೆಕಾರ್ಡ್ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಕೊಡಿ. ಇದೊಂದು ಹಗಲು ದರೋಡೆ. ದಯಮಾಡಿ, ಇದು ಹಳೆ ಕಾಲದ ಚೆಂಬು ಅಲ್ಲ, ಯಾವುದೂ ಅಲ್ಲ. ಇಲ್ಲಿ ಬೆಂಗಳೂರಿನ ಉದ್ಯಮಿ ಮೋಸ ಹೋದ ಹಾಗೆ ನೀವ್ಯಾರೂ ಮೋಸ ಹೋಗಬೇಡಿ. ಇಂತಹ ರೈಸ್ ಪುಲ್ಲಿಂಗ್ ದಂಧೆಯನ್ನ ಬೆಂಗಳೂರಿನ ಪೊಲೀಸ್ ಇಲಾಖೆ ಹಿಡಿದಿದ್ದಾರೆ. ಸಾರ್ವಜನಿಕರ ಪರವಾಗಿ ಅವರಿಗೆ ಹ್ಯಾಂಡ್ಸಪ್ ಬೀಳ್ತೀನಿ. ನನ್ನ ಪ್ರಶ್ನೆ ಇಷ್ಟೇ, ಕೇವಲ ಆ ಚೆಂಬನ್ನ ತಗೊಂಡಾಗ ಕೋಟಿಗಟ್ಟಲೆ ಬೆಲೆ ಬಾಳುತ್ತೆ ಅಂತ ಹೇಳ್ತಾರೆ ಚೆಂಬು. ಈ ಉದ್ಯಮಿಗೆ ಅಷ್ಟು ಯೋಚನೆ ಮಾಡ್ಲಿಲ್ವಾ? ಅಯ್ಯೋ, ನಮ್ಮ ಹತ್ರ ಬೇರೆ ಕೇವಲ ಅರವತ್ತೊಂಬತ್ತು ಲಕ್ಷ ಇಸ್ಕೋತಿರಲ್ಲಪ್ಪ, ಕೋಟಿಗಟ್ಟಲೆ ಬರೋದಾದ್ರೆ ನೀವೇ ತಗೊಳ್ಳಿ, ನಂತಕ್ಕೆ ಯಾಕೆ ತರ್ತೀರಿ ಅಂತ ಯೋಚನೆ ಮಾಡ್ಬೋದಾಗಿತ್ತಲ್ವಾ? ಇಲ್ಲಿ ದುರಾಸೆ ಅನ್ನೋದು ತನ್ನ ವಿವೇಚನೆಯನ್ನ, ಆಲೋಚನೆಯನ್ನ ಕಳ್ಕೊಳ್ಳುತ್ತೆ. ಯಾಕೆಂದ್ರೆ ಲಕ್ಷ ಹೋಗ್ಲಿ ಕೋಟ್ಯಾಧಿಪತಿ ಆಗ್ತೀನಿ ಅಂತ. ಕೋಟ್ಯಾಧಿಪತಿ ಆಗಲ್ಲ, ಭಿಕ್ಷಾಧಿಪತಿಗಳಾಗ್ಬೇಕಾಗತ್ತೆ. Take care.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.